ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ಈ ಒಂದು ಮಾರ್ಚ್ ತಿಂಗಳು ನಿಮ್ಮೆಲ್ಲರ ಸಂಗಡ ಭೇಟಿ ಮಾಡುವುದಕ್ಕೆ, ನಿಮ್ಮ ಸಂಗಡ ದೇವರ ವಾಗ್ದಾನವನ್ನು ಹಂಚುವುದಕ್ಕೆ, ಹೇಳುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ, ಈ ಆಯುಷ್ಕಾಲಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ನಮ್ಮೆಲ್ಲರಿಗೂ ದೇವರು ಆಯುಷ್ಕಾಲವನ್ನು ಹೆಚ್ಚಿಸಿ ಕೊಟ್ಟಿದ್ದಾರೆ. ಈ ಹೊಸ ವರ್ಷದಲ್ಲಿ ಮೂರನೆಯ ತಿಂಗಳನ್ನು ನೋಡುವಂತೆ ಮಾಡಿದ ದೇವರಿಗೆ ಸ್ತೋತ್ರ ಮಾಡೋಣ. ಎರಡು ತಿಂಗಳು ನಮ್ಮನ್ನು ಅದ್ಭುತವಾದ ರೀತಿಯಲ್ಲಿ ನಡೆಸಿದ ಅದೇ ದೇವರು ಈ ತಿಂಗಳು ಕೂಡ ನಮ್ಮನ್ನು ಜಯವಾಗಿ ನಡೆಸುತ್ತಾರೆ, ಅದ್ಭುತವಾಗಿ ನಡೆಸುತ್ತಾರೆ. ಆದ ಕಾರಣ ನಾವು ಸ್ತೋತ್ರದೊಂದಿಗಲೂ ಕೃತಜ್ಞತೆಯೊಂದಿಗಲೂ ಈ ಒಂದು ಹೊಸ ತಿಂಗಳನ್ನು ಪ್ರವೇಶ ಮಾಡೋಣ. ಇಂದಿನ ಒಂದು ವಾಗ್ದಾನವನ್ನು, ಈ ತಿಂಗಳ ವಾಗ್ದಾನವನ್ನು ನಾವು ನೋಡಿಕೊಳ್ಳೋಣ. ಯೆರೆಮೀಯನ ಪ್ರವಾದನ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ, the book of Jeremiah twenty nine verse eleven. ಇವರಿಗೆ ಗತಿಯಾಗಲಿ, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು. ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ಹಾಲೆಲೂಯ. ನೋಡಿ, ಈ ವಾಕ್ಯವನ್ನು ನಾವು ನೋಡುವಾಗ ಯೇಸು ಸ್ವಾಮಿ ಹೇಳುವ ಒಂದು ಕಾರ್ಯ, ಯೇಸು ಸ್ವಾಮಿ ಪ್ರವಾದನೆಯಾಗಿ ಇಸ್ರಾಯೇಲ್ ಜನರನ್ನ ನೋಡಿ ಯೆರೆಮೀಯನ ಮೂಲಕ ನುಡಿದ ಅದೇ ಮಾತುಗಳನ್ನು ಇವತ್ತು ನಿಮ್ಮೆಲ್ಲರನ್ನು ನೋಡಿ ನುಡಿಯುತ್ತಾ ಇದ್ದಾರೆ. ಹತ್ತನೇ ವಾಕ್ಯ ಈ ರೀತಿ ಪ್ರಾರಂಭ ಆಗುತ್ತಾ ಇದೆ, ಯೆಹೋವನು ಇಂತೆನ್ನುತ್ತಾನೆ. Hallelujah. Thus says the Lord. ಇವತ್ತು ನಿಮ್ಮನ್ನು ನೋಡಿ, ಹಾಲೆಲೂಯ, ಪ್ರತಿಯೊಬ್ಬೊಬ್ಬರನ್ನು ನೋಡಿ, ನನ್ನನ್ನು ಕೇಳುತ್ತಾ ಇರುವ ಎಲ್ಲರನ್ನು ನೋಡಿ ದೇವರು ಹೀಗೆ ಹೇಳುತ್ತಾ ಇದ್ದಾರೆ, ಇಂತೆನ್ನುತ್ತಾರೆ. ಹಾಲೆಲೂಯ, ನಾ ನಿಮಗೆ ಗತಿಯಾಗಲಿ, ನಿಮಗೆ ನಿರೀಕ್ಷೆ ಇರಲಿ ಎಂಬುದಾಗಿ ನಾನು ನಿಮ್ಮ ಮೇಲೆ ಇರುವ ಆಲೋಚಿಸುವ ಆಲೋಚನೆಗಳನ್ನು ನಾನೇ ಬಲ್ಲೆನು. For I know the plans that I have for you. Hallelujah. ನಿಮಗೆ ನಾನು ಇಟ್ಟಿರುವ ಯೋಜನೆಗಳನ್ನು ನಾನು ಬಲ್ಲ ಬಲ್ಲವನಾಗಿದ್ದೇನೆ. The plans that God has for you, the thoughts that God has for you, the purposes, everything God knows. Hallelujah. ದೇವರು ಬಲ್ಲವರಾಗಿದ್ದಾರೆ. ಮೊದಲನೆಯದಾಗಿ ನಿಮ್ಮ ಭವಿಷ್ಯ, ನಿಮ್ಮ ತೀರ್ಮಾನಗಳನ್ನು ಬಲ್ಲವರಾಗಿದ್ದಾರೆ. ಮುಂದಿನ ದಿನಗಳನ್ನು ಕುರಿತು ಬಲ್ಲವರಾಗಿದ್ದಾರೆ. ನಾವು ಗೊತ್ತಿಲ್ಲದ ಕಾರ್ಯಗಳು, ನಮಗೆ ಗೋಚರವಾದ ಕಾರ್ಯಗಳು, even though we may not know all the things that we do not know, God knows. Hallelujah. ಅವರು ಅಂತ್ಯವನ್ನು ತಿಳಿದವರಾಗಿದ್ದಾರೆ. ಈಗ ಕ ಈಗ ಈ ಟೈಮಲ್ಲಿ, ಪ್ರೆಸೆಂಟ್ ಟೈಮಲ್ಲಿ ಇರುವ ಪರಿಸ್ಥಿತಿಗಳನ್ನು ಕುರಿತು ನಾವು ಚಿಂತೆ ಮಾಡುತ್ತಾ ಇರಬಹುದು, ಅಥವಾ ಗಾಬರಿಯಾಗುತ್ತಾ ಇರಬಹುದು, ಅಥವಾ ನಾವು ಯೋಚಿಸುತ್ತಾ ಇರಬಹುದು, ದೇವರು ನಮ್ಮನ್ನು ಕೈಬಿಟ್ಟಿದ್ದಾರಾ, ದೇವರಿಗೆ ನನ್ನ ಮೇಲೆ ಅಕ್ಕರೆ ಇಲ್ಲವಾ, ದೇವರು ನನ್ನ ಪ್ರಾರ್ಥನೆ ಕೇಳುತ್ತಾ ಇದ್ದಾರಾ ಇಲ್ಲವಾ ಎಂಬುದಾಗಿ ಅನೇಕ ಒಂದು ಯೋಚನೆಗಳಿಂದ ನಾವು ಭಯಭೀತರಾಗಿದ್ದರೂ ಕೂಡ ದೇವರು ಹೇಳುತ್ತಾ ಇದ್ದಾರೆ, ಇಲ್ಲ, ನನಗೆ ಗೊತ್ತು ನಿನ್ನ ಮೇಲೆ ನಾನು ಉದ್ದೇಶವಿಟ್ಟಿದ್ದೇನೆ, ನಿನ್ನನ್ನು ಕುರಿತು ನನ್ನ ಆಲೋಚನೆಗಳು ಹಿತಕರವಾದ ಯೋಚನೆಗಳು. ಹಾಲೆಲೂಯ. ಅಹಿತಕ್ಕಾಗಿ ಅಲ್ಲ, ಹಿತಕರವಾಗಿಯೇ ನಾನು ಯೋಚನೆಗಳನ್ನು ಇಟ್ಟಿದ್ದೇನೆ. ನಾವು ಅಂದ್ಕೋಬೋದು, ಯಾವ ಯೋಚನೆಗಳನ್ನು ದೇವರು ಇಟ್ಟಿದ್ದಾರೆ, ನನ್ನ ನನಗೆ ನನಗೆ ಒಂದು ನನ್ನ ಕೊನೆ ಹೇಗಿರುತ್ತದೆ, what kind of plans God has, is it for evil, ನನಗೆ ಪನಿಷ್ ಮಾಡುವುದಕ್ಕ, ಅಥವಾ ನನ್ನನ್ನು ನಾನು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡುವುದಕ್ಕ, ಅಥವಾ ನನ್ನ ಜೀವನದಲ್ಲಿ ಏನು ಪ್ಲ್ಯಾನ್ ಇಟ್ಟಿದ್ದಾರೆ ಎಂಬುದಾಗಿ ನಾವು ಯೋಚನೆ ಮಾಡುತ್ತಾ ಇರುವುದಾದರೆ ದೇವರು ಹೇಳುತ್ತಾ ಇದ್ದಾರೆ ಹಿತಕರವಾದ, ಹಾಲೆಲೂಯ, ಫಾರ್ your benefit ಎಂಬುದಾಗಿ. ಅಂದರೆ ಒಳ್ಳೆಯ ಒಂದು ಯೋಜನೆಗಳನ್ನು ಇಟ್ಟಿದ್ದಾರೆ, ಬೆಸ್ಟ್ ಯೋಜನೆ ಇಟ್ಟಿದ್ದಾರೆ. ನೀವು ಮಾಡುವ ಯೋಜನೆಕ್ಕಿಂತಲೂ, ನೀವು ನಿಮ್ಮ ಮಕ್ಕಳಿಗೆ ಮಾಡುವ ಯೋಚನೆಕ್ಕಿಂತಲೂ, ಪ್ಲ್ಯಾನ್ಗಿಂತಲೂ ದೇವರು ಹಿತಕರವಾದ, ಬೆಸ್ಟ್ ಆದ, ಶ್ರೇಷ್ಠವಾದ ಪ್ಲ್ಯಾನ್ಗಳನ್ನು ನಿಮಗೆ ಇಟ್ಟಿದ್ದಾರೆ. ನೀವು ಬಯಸುವ ಅಂತ್ಯವನ್ನು ನಿಮಗೆ ಕೊಡುತ್ತಾರೆ. ನೀವು ಮಾಡುವ ಪ್ರಾರ್ಥನೆಗಳಿಗೆ ಉತ್ತರ ಕೊಡುತ್ತಾರೆ, ಆದರೆ ಮಿತಿ ಮೀರಿ ಕೊಡುತ್ತಾರೆ. ಹಾಲೆಲೂಯ, ಹಾಲೆಲೂಯ. ಆದ್ದರಿಂದಲೇ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ಹಾಲೆಲೂಯ. ದೇವರು ನಮಗೆ ನಿರೀಕ್ಷೆ ಕೊಡುವುದಕ್ಕೂ, ಹಾಲೆಲೂಯ, ಒಂದು ಎಕ್ಸ್ಪೆಕ್ಟ್ ಮಾಡುವ ಎಂಡ್, ನಾವು ಇದು ಈ ರೀತಿ ಆದರೆ ಚೆನ್ನಾಗಿರುತ್ತೆ ಎಂಬುದಾಗಿ ಏನೆಲ್ಲ ಊಹನೆ ಮಾಡುತ್ತಾ ಇದ್ದೀವೋ, ಪ್ರಾರ್ಥನೆ ಮಾಡುತ್ತಾ ಇದ್ದೀವೋ, ಅದೇ ರೀತಿಗೆ ಅದಕ್ಕಿಂತ ಮಿಗಿಲಾದ ಕಾರ್ಯಗಳನ್ನು ದೇವರು ಈ ತಿಂಗಳಲ್ಲಿ ನಿಮಗೆ ಹಲ್ಲೆಲೂಯ ವಾಗ್ದಾನವಾಗಿ ಕೊಡುತ್ತಾ ಇದ್ದಾರೆ. Hallelujah. God will give you peace. ದೇವರು ನಿಮಗೆ ಸಮಾಧಾನ ಕೊಡುತ್ತಾರೆ, ನಿಮಗೆ ಹಿತವನ್ನು ಮಾಡುತ್ತಾರೆ. ಹಾಲೆಲೂಯ. ನಿಮ್ಮನ್ನು ಪನಿಷ್ ಮಾಡುವುದಿಲ್ಲ, ಬೇಕಾದರೆ ನಿಮ್ಮನ್ನು ಕರೆಕ್ಟ್ ಮಾಡಿ ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಿ ತನ್ನ ಯೋಜನೆಗಳನ್ನು ನಿಮ್ಮ ಜೀವನದಲ್ಲಿ ಪರಿಪೂರ್ಣವಾಗಿ ನೆರವೇರಿಸುತ್ತಾರೆ. ಹಾಲೆಲೂಯ. ಆದ್ದರಿಂದ ಭಯಪಡದೆ ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ ನಿಮ್ಮ ಜೀವನ, ನಿಮ್ಮ ಯೋಜನೆಗಳನ್ನು ಒಪ್ಪಿಸಿಕೊಡ್ರಿ, ನಿಮ್ಮ ಮಾರ್ಗವನ್ನು ಒಪ್ಪಿಸಿಕೊಡ್ರಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಈ ತಿಂಗಳಿಗಾಗಿ ಸ್ತೋತ್ರ ಮಾಡೋಣ. ದೇವರೇ, ಈ ಹೊಸ ತಿಂಗಳಿಗಾಗಿ ಸ್ತೋತ್ರ, ಈ ತಿಂಗಳನ್ನು ಆಶೀರ್ವಾದವಾಗಿ ನೀನು ನಮಗೆ ಕೊಟ್ಟಿರುವುದಕ್ಕಾಗಿ ಸ್ತೋತ್ರಪ್ಪ. ನಿನ್ನ ಪ್ರೀತಿ ಕರುಣೆ ಇವತ್ತು ಕುಂದಿ ಹೋಗಲಿಲ್ಲ. ಈ ಮೂರನೇ ತಿಂಗಳಲ್ಲಿಯೂ ಓ ನಿನ್ನ ಪ್ರಭಾವ ಕುಂದಿ ಹೋಗಲಿಲ್ಲ. ಈ ಮೂರನೇ ತಿಂಗಳು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ. ಪ್ರತಿಯೊಂದು ಕುಟುಂಬಗಳು, ಪ್ರತಿಯೊಂದು ವಿಶ್ವಾಸಿಗಳು, ಪ್ರತಿಯೊಂದು ಸೇವೆ, ಪ್ರತಿಯೊಂದು ವ್ಯಾಪಾರಗಳು, ಪ್ರತಿಯೊಂದು ಕುಟುಂಬದ ಸದಸ್ಯರನ್ನು, ಮಕ್ಕಳನ್ನು, ಯವನಸ್ಥರನ್ನು, ಏಸಪ್ಪ, ಹಿರಿಯರನ್ನು ಎಲ್ಲರನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಟ್ಟು ನಾನು ಪ್ರಾರ್ಥಿಸುತ್ತೇನೆ ಅಪ್ಪ. ಎಕ್ಸಾಮ್ ಬರೆಯುವ ಮಕ್ಕಳಿಗಾಗಿ ವಿಶೇಷವಾಗಿ ನೆನಪು ಮಾಡಿಕೊಳ್ಳುತ್ತೇವೆ ಏಸಪ್ಪ. ಈ ತಿಂಗಳು ಎಲ್ಲರ ಜೀವನದಲ್ಲಿಯೂ ಬಿಡುಗಡೆಯ ತಿಂಗಳಾಗಿರಲಿ, ಅದ್ಭುತದ ತಿಂಗಳಾಗಿರಲಿ, ಕಣ್ಣೀರು ಒರೆಸಲ್ಪಡಲಿ, ದುಃಖಗಳು ಹೋಗಲಿ, ಓ ನಿರೀಕ್ಷೆ ಉಂಟಾಗಲಿ, ನಂಬಿಕೆ ಉಂಟಾಗಲಿ, ಹೊಸ ಬಲ ಉಂಟಾಗಲಿ, ಧೈರ್ಯ ಉಂಟಾಗಲಿ, ಆರೋಗ್ಯ ಉಂಟಾಗಲಿ ಎಂಬುದಾಗಿ ಹಾರೈಸಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ. ಆಮೇನ್, ಆಮೇನ್.
ಪ್ರಿಯ ಸ್ನೇಹಿತರೆ, ಈ ತಿಂಗಳಲ್ಲಿ ದೇವರು ನಿಮ್ಮನ್ನು ತಂದು ತಂದಿರುವುದು ದೇವರ ಕೃಪೆಯಿಂದೇ ಕೃಪೆಯಿಂದಾದರೆ ಖಂಡಿತವಾಗಿಯೂ ದೇವರು ತನ್ನ ಕೃಪೆಯನ್ನು ಕಡಿಮೆ ಮಾಡದೆ ನಿಮ್ಮ ಜೀವನದಲ್ಲಿ ತನ್ನ ಯೋಜನೆಗಳನ್ನು, ಆಲೋಚನೆಗಳನ್ನು ನಿಮ್ಮ ಜೀವನದಲ್ಲಿ ಮಾಡಿ ಮುಗಿಸುತ್ತಾರೆ. ಒಳ್ಳೆ ಭವಿಷ್ಯವನ್ನು ಸಮಾಧಾನದಿಂದಲೂ ಸಂತೋಷದಿಂದಲೂ ನೀವು ಪ್ರವೇಶ ಮಾಡುವಂತೆ ಮಾಡುವರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.